ಸ್ನೇಹಿತರೆ ನಮಸ್ಕಾರ. ತುಂಬ ದುಃಖಕರವಾದಂಥ ಒಂದು ವಿಷಯ ಹೇಳ್ತಾ ಇದ್ದೀನಿ. ಕನ್ನಡ ನಾಡು ಕಂಡಂಥ ಕೆಲವೊಂದು ಹದಿನೈದು ಹದಿನೆಂಟು ಇಪ್ಪತ್ತು ವರ್ಷಗಳಲ್ಲಿ ದೊಡ್ಡ ಸಾಧನೆ ಮಾಡಿದಂಥ ಹಾಸ್ಯ ನಟ, ಜೊತೆಗೆ ನಾಟಕಕಾರ, ಉತ್ತರ ಕರ್ನಾಟಕದ ಪ್ರತಿಭೆ, ಇಡೀ ಕರ್ನಾಟಕ ತುಂಬ ತಮ್ಮ ಛಾಪನ್ನು ಮೂಡಿಸಿದ್ರು ಹಾಸ್ಯ ನಟ ರಾಜು ತಾಳಿಕೋಟೆಯವರು ಮಣಿಪಾಲ್ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ ಇವತ್ತು. ಸೊ ತುಂಬ ನೋವಾಗ್ತಾ ಇದೆ ಸ್ನೇಹಿತರೆ. ಯಾಕೆಂದರೆ ತುಂಬ ಕಡು ಬಡತನದಲ್ಲಿ ಹುಟ್ಟಿದಂಥ ಕಲಾವಿದ ತಮ್ಮ ಹಾಸ್ಯ ಪಾತ್ರದ ಮುಖಾಂತರ ಜಾತ್ರೆಗಳಲ್ಲೆಲ್ಲ ನಾಟಕಗಳನ್ನ ಮಾಡಿ ತಂಡ ಕಟ್ಟಿಕೊಂಡು ಬದುಕನ್ನು ಕಟ್ಟಿಕೊಂಡಂಥ ಒಬ್ಬರು ಕಲಾವಿದರಾಗಿದ್ದರು ಅವರು. ಸೊ ನಮ್ಮ ಕನ್ನಡದ ಖ್ಯಾತ ಸಿನಿಮಾ ನಟರಾದಂಥ, ಜೊತೆಗೆ ಅವರ ಹಾಸ್ಯ ಇದೆಯಲ್ಲ, ಅದು ದೇಸಿ ಹಾಸ್ಯ. ಅದು ಅವರು ಯಾವುದೇ ಸಿನಿಮಾಗಳಲ್ಲೇ ಮಾಡಲಿ, ಅವರು ಮಾತಾಡ್ತಿದ್ದಿದ್ದು ಮಾತ್ರ ಉತ್ತರ ಕರ್ನಾಟಕ ಶೈಲಿಯ ಮಾತುಗಳೇ ಹೊರತು ಸೊ ಬೆಂಗಳೂರು ಮೈಸೂರಿನ ಭಾಷೆ ಆಗಿರಲಿಲ್ಲ. ಸೊ ಅದೇ ಅವರಿಗೆ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ತುಂಬ ಅದ್ಭುತ ಕಲಾವಿದರಿದ್ದರು ಅವರು. ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡ್ತಿದ್ರು ಅಂತ ನಮಗನ್ಸ್ ಅನಿಸ್ತಿತ್ತು. ಯಾಕಂದರೆ ವಯೋಸಹಜ ಕಾಯಿಲೆ, ಏನೂ ಮಾಡೋಕ್ಕಾಗಲ್ವಲ್ಲ, ಹಾರ್ಟ್ ಅಟ್ಯಾಕ್ ಆಗಿಬಿಟ್ರೆ ಇತ್ತೀಚೆಗೆ ಅದು ಕಾಮನ್ ಆಗಿಬಿಡ್ತಿದೆ ಆಗಿದೆ. ಅದು ಅಂಥ ಗಟ್ಟಿ ಜೀವ ಆದರೂ ಕೂಡ ಹಾರ್ಟ್ ಅಟ್ಯಾಕ್ ಬಲಿ ಆಗ್ತಾಯಿದ್ದಾರೆ ಇತ್ತೀಚೆಗೆ. ಸೊ ಈಗ ರಾಜು ಸರು ಅವರು ದೈಹಿಕವಾಗಿ ಅಷ್ಟೇ ನಮ್ಮನ್ನು ಅಗಲಿರ್ಬೋದು, ಆದರೆ ಮಾನಸಿಕವಾಗಿ ಯಾವಾಗಲೂ ನಮ್ಮ ಜೊತೆ ಇರ್ತಾರೆ ಅವರ ಸಿನಿಮಾಗಳ ಮುಖಾಂತರ, ಅವರ ಪಾತ್ರಗಳ ಮುಖಾಂತರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇನ್ನೂ ಏನು ಹೇಳಬೇಕು ಅಂದರೆ ಯೋಗರಾಜ್ ಭಟ್ರು, ಸೊ ಅವರು ಕೂಡ ಹಾಸ್ಯ ಪಾತ್ರಗಳನ್ನೇ ಮಾಡ್ತಿದ್ದಂಥ ಭಾವನಾತ್ಮಕ ಭಾವನಾತ್ಮಕವಾದಂಥ ನಿರ್ದೇಶಕ ಅವರು. ಸೊ ಅವರು ಒಂದು ಕಡೆ ಜಾತ್ರೆಯಲ್ಲಿ ನೋಡಬೇಕಾದ್ರೆ ಈ ಪ್ರತಿಭೆನ, ದೇಸಿ ಪ್ರತಿಭೆ ಆದಂಥ ರಾಜು ತಾಳಿಕೋಟಿ ಅವ್ರನ್ನ ಗುರುತಿಸಿದ್ರು. ಅವರು ಗುರುತಿಸಿ ಚಿತ್ರರಂಗಕ್ಕೆ ಕರ್ಕೊಂಬಂದಿದ್ರು ಮನಸಾರೆ ಚಿತ್ರದ ಮುಖಾಂತರ ಎರಡು ಸಾವಿರದ ಒಂಬತ್ತು ಅಂತ ಅನಿಸುತ್ತೆ. ಸೊ ಅದಕ್ಕಿಂತ ಮುಂಚೆ ಒಂದು ಎರಡು ಸಾವಿರದ ಆರಲ್ಲೇನೋ ಒಂದು ಪಂಜಾಬಿ ಡಾಬಾ ಅಂತ ಮಾಡಿದ್ರು ಅವರು. ಸೊ ಅದಾದಮೇಲೆ ತುಂಬ ಅವರಿಗೆ ಕಮರ್ಷಿಯಲ್ ಹಿಟ್ ಕೊಟ್ಟಂಥ ಸಿನಿಮಾ ಮನಸಾರೆ. ಸೊ ಅದರ ಮುಖಾಂತರನೇ ಅವರು ಜನಜನಿತವಾಗಿದ್ದರು ಇಡೀ ಕರ್ನಾಟಕ ತುಂಬ. ಸೊ ಹೀಗಾಗಿ ಈಗ ಅವ್ರು ನಮ್ಮನ್ನು ಅಗಲಿದ್ದಾರೆ. ರಾಜು ತಾಳಿಕೋಟಿ ಸರ್, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬಯಸ್ತಾ ಇದ್ದೀನಿ. ಜೊತೆಗೆ ನಿಮ್ಮೆಲ್ಲ ಕುಟುಂಬದವರಿಗೆ ಆ ನೋವನ್ನು ಭರಿಸೋ ಶಕ್ತಿ ಆ ದೇವರು ಕೊಡಲಿ ಅಂತ ಹೇಳ್ತೀನಿ. ನಿಮಗೆ ನಿಮ್ಮಂತಹ ಕಲಾ ಹಾಸ್ಯ ಕಲಾವಿದರಿಗೆ ನೀವು ಹುಟ್ಟುತ್ತಾನೆ ಇರ್ತೀರ. ಅಂದರೆ ಇಲ್ಲಿ ಹೆಂಗಿರುತ್ತೆ ಸಿನಿಮಾ ಅಂದರೆ ಹೆಂಗೆ ಗೊತ್ತಾ, ಅದಕ್ಕೆ ಕೊನೆ ಅನ್ನೋದಿಲ್ಲ, ಕೊನೆ ತುದಿ ಘಟ್ಟ ಅನ್ನೋದೇ ಇಲ್ಲ. ಅದು ಒಂದು ಸಿನಿಮಾದಲ್ಲಿ ಪ್ಲೇ ಪ್ಲೇ ಟಿ ವಿಯಲ್ಲಿ ಸಿನಿಮಾ ಪ್ಲೇ ಆಗ್ತಾಯಿದ್ರೆ ಅಲ್ಲಿ ನೀವು ಬಂದಾಗ ಜೀವಂತನೇ ಅದು. ಸೊ ಅಂಥ ಒಂದು ಮಾಧ್ಯಮದಲ್ಲಿ ನೀವು ಇದ್ದವರು ಇವತ್ತು ಅಣ್ಣವರಾಗಿರ್ಬೋದು, ಎಲ್ಲ ಕನ್ನಡದ ಶಂಕರ್ನಾಗ್, ವಿಷ್ಣುವರ್ಧನ್ ಸರ್ ಹಿಡ್ಕೊಂಡು ಎಲ್ಲರೂ ಆಗಿರ್ಬೋದು, ಇವತ್ತಿಗೂ ಜೀವಂತ. ಸೊ ಹಿಂಗಾಗಿ ಕಲಾವಿದನೂ ಯಾವಾಗಲೂ ಜೀವಂತನೇ. ಸೊ ನಿಮ್ಮ ಹಾಸ್ಯ ಮರೆಯೋಕ್ಕಾಗಲ್ಲ, ನಿಮ್ಮ ಭಾಷೆ, ಅತ್ ಗಂಡು ಭಾಷೆ, ನೀವು ಡೈಲಾಗ್ ಹೇಳುವಂಥ ಶೈಲಿ, ಸೊ ಇದೆಲ್ಲದರಿಂದ ಇಡೀ ಕರ್ನಾಟಕ ಜನರನ್ನ ನೀವು ಮನಸೂರೆಗೊಂಡಿದ್ರಿ. ಜೊತೆಗೆ ಬಿಗ್ ಬಾಸಲ್ಲೂ ಕೂಡ ಹೋಗಿದ್ರಿ, contestant, Bigg Boss contestant. So ಅಲ್ಲಿ ಕೂಡ ನಿಮ್ಮ ನೋವು ನಲಿವುಗಳನ್ನ ಹಂಚ್ಕೊಂಬಂದವರು ಇವತ್ತು ದೈಹಿಕವಾಗಿ ನಮ್ಮಿಂದ ದೂರ ಆಗಿದ್ರಿ. ತುಂಬ ಬೇಸರ ಆಗ್ತಾಯಿದೆ.
ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಮತ್ತೇನು ಹೇಳೋಕ್ಕಾಗಲ್ಲ. ಯಾಕಂದರೆ ಕಲಾವಿದರಿಗೆ ಸಾವು ಅನ್ನೋದೇ ಇಲ್ಲ. ನಮಸ್ಕಾರ.